ಹ್ಮ್
ನೀನು ನಿನ್ನ ದೇಹಕ್ಕೆ ಸುಖವಾಗಲೆಂದು ಮನಗೊಟ್ಟೆಯ ಹೊರತು ನಿನ್ನ ಮಾನ ಮರ್ಯಾದೆಗೆ ಮರಗೊಡಲಿಲ್ಲ.
ಅದು ನಿನಗೆ ಬೇಕಾಗಿಲ್ಲ.
ಮೇನಕ, ನಾನಿನ್ನು ನಿನ್ನ ಮಾಯಾ ಜಾಲಕ್ಕೆ ಮರಳಾಗಲಾರನು ಸ್ತ್ರೀಯಳೇ, ಹೊರಟು ಹೋಗು ಹೀಗರ.
ಭಾರ್ಗವ, ಹೊರಟು ಹೋಗು ಎಂದು ಹೇಳಿದೆಯಾ?
ಹೌದು ಸ್ತ್ರೀಯಳೇ.
ಭಾರ್ಗವ, ನೋಡು, ಈ ಕೈಲಾಸಗಿರಿಯಲ್ಲಿ ಸುತ್ತಮುತ್ತ ಯಾರೂ ಇಲ್ಲ.
ಮೇನಕ, ಸುತ್ತಮುತ್ತ ಈ ಭಗವಂತನಿರುವರಲ್ಲ,
ಭಗವಂತನನ್ನು ಬಿಟ್ಟು ಬಿಡು, ನನ್ನನ್ನು ಸ್ಮರಿಸು.
ನಿನ್ನ ಬಿಟ್ಟರೆ ಬಿಡುತ್ತೀನಿ, ಭಗವಂತನ ಬಿಡುವುದಿಲ್ಲ ಸ್ತ್ರೀಯಳೇ.
ಬಿಡುವುದಿಲ್ಲ.
ಹೌದು ಸ್ತ್ರೀಯಳೇ.
ಭಾರ್ಗವ, ಹೇಳಲೆ?
ಮೇನಕ, ಹೇಳು ಸ್ತ್ರೀಯಳೇ.
ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನೇ ಇಲ್ಲ, ಎಲ್ಲ ಬಾರ ಸನಿಹಕ್ಕೆ, ಕೆಂಪು ಕೆನ್ನೆಗೆ ಜೇನಾರರಗೆ ನೀಡಲೆ ಕಾಣಿಕೆ. ಸುತ್ತಮುತ್ತ ಯಾರು ಇಲ್ಲ, ನಾನು ನೀನೇ ಇಲ್ಲ, ಎಲ್ಲ ಬಾರ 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 ಬಾರ. ವಿಶ್ವಾಮಿತ್ರನು ತಪವ ಬಿಟ್ಟನು, ಸುಖವ ಕೊಟ್ಟನು, ಎನ್ನ ಮಾತನ್ನು ಕೇಳು ಎನ್ನುವೆನು, ಬಾರ ಹತ್ತಿರ. ತಾಳೆನೋ ತಾಪವ ತೀರಿಸೋ ಬಯಕೆಯ, ತಾಳೆನೋ ತಾಪವ ತೀರಿಸೋ ಬಯಕೆಯ. ಸುತ್ತಮುತ್ತ ಯಾರು ಇಲ್ಲ, ನಾನು ನೀನೇ ಇಲ್ಲ, ಬಾರ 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 ಬಾರ. ಅಹೋ ಜಮದಗ್ನಿಯ ಕುಮಾರ, ಹೇಳುವನು ಕೇಳುವೊಂದು ವಿಚಾರ.
ಮೇನಕ, ಅದೇನು ಚೆನ್ನಾಗಿ ಹೇಳು ಸ್ತ್ರೀಯಳೇ.
ಅದೇನೆಂದ ಕೇಳಿದೆಯಾ?
ಹೌದು ಸ್ತ್ರೀಯಳೇ.
ಅಂತ ವಿಶ್ವಾಮಿತ್ರನೇ ತಪವನ್ನು ಬಿಟ್ಟು ನಿನಗೆ ಸುಖವನ್ನು ಕೊಟ್ಟನು.
ಹಾ,
ಆತನಿಗಿನ ಹೆಚ್ಚಿನವನು ನೀನೇನು ನನಗಲ್ಲ. ನಿನ್ನ ಹಠವನ್ನು ಬಿಡು, ಎನ್ನ ಪ್ರೇಮವನ್ನು ಒಪ್ಪಿಕೋ ರಾಮ, ಕರಗಿಸಬೇಡ ಎನ್ನ ಪ್ರೇಮ.
ಆ ಹೇ ಮತ ಬೇರಿದ ಮಂಕು ಸ್ತ್ರೀಯಳೇ,
ಹ್ಮ್
ತಪೋವಂತನಾದ ಗೌತಮ ಮಹಾ ಮಹಾಮುನಿಯನ್ನು ಆ ಇಂದ್ರನಾಥ ಕಾಮಾಂಧನು ಮಧ್ಯರಾತ್ರಿಯಲ್ಲಿ ಕೋಳಿಯಾಗಿ ಕೂಗಿ ಆತನನ್ನು ನದಿಯ ಸ್ನಾನಕ್ಕೆ ಹೋಗುವಂತೆ ಮಾಡಿ ತತ್ಮುನಿಯನ್ನು ವೇಷವನ್ನು ತಾಳಿ ತನ್ನ ಕಾಮದಾಹವನ್ನು ತೀರಿಸಿಕೊಂಡು ತನ್ನ ಕಾಮದಾಹವನ್ನು ತೀರಿಸಿಕೊಂಡನು.
ಮಾಡಿ ಯಾತಕ್ಕೆ ರಾಮ?
ಆ ತಪೋವಂತನಾದ ಗೌತಮ ಮಹಾಮುನಿಯಿಂದ ಶಾಪಗ್ರಸ್ತನಾಗಿ ಮೈ ತುಂಬ ಹೇನುಗಳನ್ನು ಪಡೆದುಕೊಂಡನು.
ಬಿಟ್ರ ಇವತ್ತು ಏಳು ಗಂಟೆ ತನಕ ನಾಡ್ತಾನ ಒಬ್ಬ ಇದ್ದ.
ಅದು ಯಾತಕ್ಕೆಂದರೆ
ಬಿಟ್ರ ಇವತ್ತು ಆರೂವರೆ ತನಕ ನಾಡ್ತಾನ ಅಂತ ಐತೆ, ಆರೂವರೆ ಏಳು ಗಂಟೆ ತನಕ.
ಯಾತಕ್ಕೆ?
ನಿನ್ನ ತಾಪ ಇಂದ್ರನ ನೆತ್ತಿಗೇರಿ ನೀಟಾದ ನಾರಿಯರೆದುರು ಪೀಠ ಪುರುಷನಾದನು.
ನಿಮ್ಮ ಮಾವಂದ ಆಟ ಪರಕ್ರೆ.
ಆದ ಕಾರಣ ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಬಂದಿದನು.
ಹಾ,
ಅವನೇ ಅಂತ ಸರಿಯಾದ ಪುರುಷನಾಗಿದ್ದರೆ ಅವನಿಗೆ ಏತಕ್ಕೆ ಇಂಥ ಅಪಮಾನವಾಗುತ್ತಿತ್ತು?
ಹೌದೇ?
ನೀನು ಜ್ಞಾನ ಸಂಪನ್ನೆಯಂತೆ ಎಲ್ಲ ಮುಂದೆ ದುರ್ಬುದ್ಧಿಯ ಉಪದೇಶವನ್ನು ಮಾಡುವೆಯ ನಾರಿ? ಹೇಳಿದರೆ ಈ ಮಾತು ಮತ್ತೊಂದು ಸಾರಿ.
ಭಾರ್ಗವ ರಾಮ, ಒಂದೇ ಹಠವನ್ನು ಹಿಡಿಯಬೇಡ ಪ್ರಿಯ.
ಏ ಸುನಿಲ್ ಸುನಿಲ್ ತಾತಂದು.
ಮೇನಕ,
ಇಂದ್ರನ ಮಧ್ಯರಾತ್ರಿಯಲ್ಲಿ ಕೋಳಿಯಾಗಿ ಕೂಗಿ ಅಹಲ್ಯಳೊಂದಿಗೆ ಸುಖವನ್ನು ಪಡೆಯಲಿಲ್ಲವೇ?
ಹೌದು ಸ್ತ್ರೀಯೇ,
ಅದರಂತೆ ನೀನು ಇಂದು ಎನ್ನನ್ನು ಕೂಡಿ ಎನ್ನನ್ನು ಸುಖಪಡಿಸು ಪ್ರಿಯ. ಈಗಲೇ ಹಿಡಿದುಕೋ ಎನ್ನ ಕೈಯ.
ಅವನಂತ ನೀಚನು ನಾನಲ್ಲ ಸ್ತ್ರೀಯಳೇ.
ಮತ್ತೆ ಹಾಕ್, ಇದೇ ಫೋನ್ ಹಾಕ್ನು ಸ್ವಲ್ಪ ಈಗ.
ಸುರೇಖ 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 ಬಂದ್ಬಿಡಮ್ಮ, ಫಸ್ಟ್ ಡ್ಯಾನ್ಸ್ ಆಮೇಲೆ ಕುತ್ತಿ ಕೊಯ್ಯದ.
ಎರಡು ಮಾತು ಮೇನಕ,
ಹಾಡ್ ಹಾಡಿನ ಐತಿ, ಇನ್ನೊಂದ್ ಸಾಂಗ್ ಐತೆ.
ಆ ಹೇ ನಾರಿ ಸುರ ಸುಂದರಿ, ನಿನ್ನಲ್ಲಿ ಮಾಯಾ ಮೋಹದ ಕೆಟ್ಟ ಬುದ್ಧಿಯು ಬೆಟ್ಟದಷ್ಟಿದೆ.
ಹ್ಮ್, ಇದ್ದರೆ ಇರಲಿ.
ಚಂದ್ರನು ಇಂದ್ರನಿಗಿಂತ ಕಾಮಂದನು ಗುರು ಪತ್ನ ತಾರೆ ಎಂಬ ಹಿತ ಕಾರಣ ತಿಂಗಳಲ್ಲಿ ಹದಿನೈದು ದಿನ ಬೆಳಕು, ಹದಿನೈದು ದಿನ ಕತ್ತಲ ಬಂದಿರುವುದು.
ಹೌದೇ
ಅವನೇ ಅಂತ ನಿಷ್ಠಾವಂತನಾಗಿದ್ದರೆ ಆ ಸೂರ್ಯನಂತೆ ಪ್ರತಿದಿನ ಪ್ರಜ್ವಲಿಸುತ್ತಿದ್ದರು. ಸ್ತ್ರೀಯೇ, ಪರಸ್ತ್ರೀಯರನ್ನು ಪರಸ್ತ್ರೀಯರನ್ನು ಬಯಸಿದ ಕಾರಣ ಅಪಕೀರ್ತಿಯನ್ನು ಪಟ್ಟು ತನ್ನ ಭವಿಷ್ಯಕ್ಕೆ ತಾನೇ ಕುಂದು ತಂದುಕೊಂಡನು.
ರಾಮ? ಹೌದೇ
ಓ ಮೇನಕ, ನಾನಿನ್ನು ನಿನ್ನ ಮಾಯಾ ಜಾಲಕ್ಕೆ ಮರಳಾಗಲಾರನು.
ಭಾರ್ಗವ?
ಹುರ್ಕಳೆ ಹೊರಟು ಹೋಗ ಇದರೆ.
ಭಾರ್ಗವ ರಾಮ,
ಮೇನಕ,
ಸುರೇಖ.
ಪರಶಿವನಲ್ಲಿ ಕುಳಿತು ನೀನು ತಪಸ್ಸು ಮಾಡಲು ಬಂದಿರುವೆಯಲ್ಲ, ಆ ನಿನ್ನ ಪರಶಿವನೇ ಹೆಣ್ಣಿನ ಸಲುವಾಗಿ ತನ್ನ ಕೈಲಾಸವನ್ನೇ ಬಿಟ್ಟು ಬಂದು ತಪವನ್ನು ಗೈದಿರುವ ವಿಚಾರ ಗೊತ್ತಿಲ್ಲವೇ ರಾಮ?
ಆ ಮೇನಕ, ಹೆಣ್ಣುತನದ ಮರ್ಯಾದೆ ನಿನಗೇನು ಗೊತ್ತು? ಸ್ತ್ರೀ ಧರ್ಮದ ಶಿರೋಮಣಿ ಎಂದರೆ ನೀನೇನು ಬಲ್ಲೆ?
ನೀನು ಬಲ್ಲೆ.
ಮೇನಕ,
ಭಾರ್ಗವ.
ಹಿಂದಕ್ಕೆ ಮಹಾಸತಿ ಅನುಸೂಯ, ಸತಿ ಸಾವಿತ್ರಿ, ರಾಮನ ಪತ್ನಿ ಸೀತಾದೇವಿ, ರಾವಣನ ಪತ್ನಿ ಮಂಡೋದರಿ ಮೊದಲಾದ ಸ್ತ್ರೀಯರು ಪತಿವ್ರತೆಯನ್ನು ಕೇಳಿದೆಯಾ ಇಲ್ಲವೇ? ಮೇನಕ, ಅಂತ ಪವಿತ್ರವಾದ ಎಲ್ಲ ಕುಲದಲ್ಲಿ ಹುಟ್ಟಿ ಇಂಥ ನೀತಿ ಕೆಟ್ಟ ಕೆಲಸ ಮಾಡಲು ನಿನ್ನಗೆ ಸ್ವಲ್ಪವಾದರೂ ಬುದ್ಧಿ ಇಲ್ಲ ಮೇನಕ.
ಭಾರ್ಗವ.
ಇಂಥ ರಂಡ ಬಾಳ ಬಾಳುವುದಕ್ಕಿಂತ ಯಾವುದಾದರೂ ಆಳ ಬಾವಿಗೆ ಬಿದ್ದು ಸಾಯುವುದು ಮೇಸ ಮೇಲಲ್ಲವೇ ಮೇನಕ? ನಿನ್ನ ಮಾತಿನಲ್ಲಿ ಇಲ್ಲ ಯಾವುದೇ ಸಾರ್ಥಕ.
ಭಾರ್ಗವ,
ಮೇನಕ,
ಒತ್ತಾಯಿತು, ವ್ಯರ್ಥ ಸಮಯವನ್ನು ಕಳೆಯಬೇಡ.
ವ್ಯರ್ಥ ಸಮಯ ನೀನು ಮಾಡುತ್ತಿರುವೆ ಮೇನಕ.
ಆಹಾ,
ಕೆಲಸವಿಲ್ಲದೆ ದುಡಿಯುತ್ತಿರುವೆ ಮೇನಕ.
ಹೇಳಲೆ.
ಕೂಲಿ ಇಲ್ಲದೆ ದುಡಿಯುತ್ತಿರುವೆ ಮೇನಕ.
ಯಾರು ಕೂಲಿ ಇಲ್ಲದೆ ದುಡಿಯುತ್ತಿರುವನೆ?
ನೀನು ನೀನ ಮೇನಕ.
ಬೆಳಿಗ್ಗೆ ಕೊಡುವರು ಕೂಲಿ ಕೈ ತುಂಬ. ರಾಮ, ಭಾರ್ಗವ, ಹೇಳಲೆ.
ಮೇನಕ. ಹೇಳು ಸ್ತ್ರೀಗಳೇ,
ಕೇಳುವೆಯ?
ಕೇಳುವನ ಸ್ತ್ರೀಗಳೇ.
ಅಂದಗಾರ ಚಂದಗಾರ ಮೋಜುಗಾರ, ಕಾಡಬೇಡ ಅಂಬೀರ, ನೀನೆ ನನ್ನ ಸರದಾರ. ಕಾಡಬೇಡ ಅಂಬೀರ, ನೀನೆ ನನ್ನ ಸರ. ಅತ್ತ ಇತ್ತ ಸುತ್ತಿ ಬಂದೆ, ಅವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ಅತ್ತ ಇತ್ತ ಸುತ್ತಿ ಬಂದೆ, ಅವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ನಿನಗಾಗಿ ನಾ ಬಂದೆನು, ಎನ್ನಾಸೆ ನೀ ತೀರಿಸು. ನಿನಗಾಗಿ ನಾ ಬಂದೆನು, ಎನ್ನಾಸೆ ನೀ ತೀರಿಸು. ಅಂದಗಾರ ಚಂದಗಾರ, ಮಾತಿನಲ್ಲಿ ಬಲು ಮೋಜುಗಾರ, ಕಾಡಬೇಡ ಅಮ್ಮೀರ, ನೀನೆ ನನ್ನ ಸರ.
ಸುರೇಖ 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 ಬಮ್ಮ ಡ್ಯಾನ್ಸ. ಚಂದ್ರಿಕಾ ಚಂದ್ರಿಕಾ.
ಅಹೋ ರಾಮ, ಭಾರ್ಗವ,
ಮೇನಕ ಸ್ತ್ರೀಗಳೇ.
ಪರಶಿವನ ಜಡೆಯಲ್ಲಿರುವ ಚಂದ್ರನು ಗುರುಪತ್ನಿಯಾದ ತಾರೆಯನ್ನು ಮೋಹಿಸಿ ಮುದ್ದಾದ ಮಗುವನ್ನು ಪಡೆಯಲಿಲ್ಲವೇ?
ಹಾ ಹಾ
ತನ್ನ ಚಂದ್ರ ವಂಶವನ್ನೇ ಉದ್ಧಾರ ಮಾಡಿಕೊಳ್ಳಲಿಲ್ಲವೇ ರಾಮ?
ಹಾ ಮೇನಕ
ಅದರಂತೆ ನೀನು ಇಂದು ಎನ್ನನ್ನು ಕೂಡಿ ನಿನ್ನ ಋಷಿಕುಲ ವಂಶವನ್ನೇ ಉದ್ಧಾರ ಮಾಡಿಕೆಂದು ಬೇಡುವೇನು ಪ್ರಿಯ. ಈಗಲೇ ಹಿಡಿದುಕೋ ಎನ್ನ ಕೈಯ.
ಮೇನಕ.
ಏ ಸಭ ಐತೆ, ಸಭ ಐತೆ.
ಆ ಹೇ ಸುರಪನ ಮೋಹದ ರಾಣಿ, ನೀನೆಂತ ಮಾತಿನ ಜಾಣೆ?
ಅದು ಇನ್ನೊಂದು ಹತ್ತು ಗಂಟೆ ಅಲ್ಲ ನೋಡ್ಕೊಂತಿರ್ತಾರೆ ಅಲ್ಲಪ್ಪ.
ಬ್ರಹ್ಮಚರ್ಯ ಯಜಿತ ವೈರಾಗ್ಯ ಎಂಬ ಅಲ್ಪಭಾಗದ ಸುಖಕ್ಕೆ ಮನ ಮನಸಿದರು ಈ ನಿನ್ನ ಮಾತಿಗೆ ಮನಕೊಟ್ಟ ಬಲ್ಲೇನೆ ಬಲಿವೇಳಿ.
ಗೊಳಲಾರೆ.
ಮೇನಕ,
ಭಾರ್ಗವ.
ಆನೆಯ ಮೇಲೆ ಹೋಗುವ ಯೋಗ್ಯತೆಯನ್ನು ಪಡೆದವರಿಗೆ ಗಾರ್ಧವದ ಮೇಲೆ ಹೋಗುವ ಆಸೆ ಬರುವುದೇ?
ಹ್ಮ್ ರಾಮ.
ಸ್ತ್ರೀಯರೇ, ಅಂತ ಯೋಗ್ಯತೆಯನ್ನು ಪಡೆದುಕೊಂಡು ತಪಸ್ಸಿನಿಂದ ಗುರು ಶಿವನು ಪರಮಾತ್ಮನನ್ನು ಒಲಿಸುವ ಆತುರದಲ್ಲಿರುವಲ್ಲ, ನಿನ್ನಂತ ಅಕ್ಷರ ಮಾತಿಗೆ ಮನಗೊಡುವನಲ್ಲ, ಎಲ್ಲ ತಪಸ್ಸನ್ನು ಕೆಡಿಸಿಕೊಳ್ಳುವನಲ್ಲ, ನಿನ್ನ ಮಾತಿಗೆ ಮರಳಾಗುವನಲ್ಲ. ಮೇನಕ, ಈ ಮುನಿಕುಲ ತಿಲಕ.
ಮುನಿಕುಲ ತಿಲಕ.
ಪ್ರಿಯ.
ಸಾಕ್ ಬಾ, ಸುಮ್ಮನೆ ಇರ್ತೈತಿ ಅಲ್ಲಿ.
ಬಾಪಾ ಅಯ್ಯಂ ಬಂದ್ಲು ಬಾ, ಅಯ್ಯಂ ಬಂದ್ಲು ಬಾ, ಆಯ್ತು ಬಾ, ಮುಗಿದು ಬಾ.
ಅವಳು ಎಗ್ರಿಕೆ ಅಂತ ಬರ್ಬೇಕಂತ
ಅಣ್ಣ ಬಾಣ, ಅಯ್ಯಂ ಬಂದ್ಲು ಬಾ, ಆಯ್ತು ಬಾ, ನಿನ್ವೆ ಎತ್ತತ್ತೀವ ಡ್ಯಾನ್ಸ್ ಇಟ್ಬಿಡಂ ಬಾ. ಎತ್ತತ್ಲ ನಿನ್ವೆ ಬಾಪಾ, ಇವ ಡ್ಯಾನ್ಸ್ ಇಟ್ಬಿಡಂ ಬರೀ.
ಅಹೋ ಜಮದಗ್ನಿ ಕುಮಾರ, ಮೆಚ್ಚಿದನೋ ಈ ನಿನ್ನ ದೃಢ ನಿರ್ಧಾರ?
ಮೇನಕ, ಮೆಚ್ಚಲೇಬೇಕು ಮೇನಕ.
ನಿಜವಾದ ಬ್ರಹ್ಮಚಾರಿ ಎಂದರೆ ಅದು ನೀನೇ ಅಲ್ಲವೇ?
ಹೌದು ಸ್ತ್ರೀಯರೇ.
ನಿನ್ನ ತಪವನ್ನು ಗೆಲ್ಲಿಸಲು ನಾನಿಲ್ಲಿಗೆ ಬಂದೆ, ನೀನೇ ಗೆದ್ದೆ, ನಾನೇ ಸೋತೆ.
ಹಾ
ನೀನು ಈಗಿಂದೀಗಲೇ ಹೋಗಿ ಆ ಪರಶಿವನಲ್ಲಿ ಭಕ್ತಿಯಿಂದ ತಪವನ್ನು ಗೈದು ತ್ರಿಶೂಲವನ್ನು ವರವಾಗಿ ಪಡೆದುಕೊಂಡು ಕಾರ್ತಿವೀರಾರ್ಜುನನನ್ನು ಜಯಿಸಿ ಬಾ ರಾಮ, ಜಗವೇ ಕೊಂಡಾಡಲಿ ನಿನ್ನ ನಾಮ.
ಹಾ ಹಾ ನಿಮ್ಮ ಇಷ್ಟದಂತಾಗಲಿ, ಇದೇ ಬುದ್ಧಿ ಮುಂದುವರಿಯಲಿ ಮೇನಕ.
ಆಯಾಮ್ ಗಿರಕಲ್ಲ ಇನ್ನೊಂದಪ್ಪ
ಸಾರಥಿ, ಎಲ್ಲ ತಪಸ್ಸನ್ನು ಕೆಡಿಸಲು ಬಂದ ಮೇನಕೆಯು ಎಲ್ಲ ತಪಸ್ಸನ್ನು ಮೆಚ್ಚಿ ಹಿಂದಕ್ಕೆ ಹೊರಟು ಹೋದನು.
ಭೂಪತಿ. ಹಾ
ನಾನು ಪುನಃ ಶಿವನ ಪೂಜೆಯನ್ನು ಮಾಡಿ
ಹಾ
ಪರ ಹರವನ್ನು ಒಲಿಸಿ ತ್ರಿಶೂಲವನ್ನು ಹೊರವಾಗಿ ಪಡೆಯುವನು.
ಹಾ.
ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ಅಹೋ ಪರಮೇಶ್ವರ, ಗೌರಿವರ ಗಂಗಾಧರ, ಈ ಭೂಲೋಕದಲ್ಲಿ ನಿನಗೆ ತಿಳಿಯದು ಕಾರ್ಯವು ತಾವುದಿರುವುದು ತಂದೆ.
ಇರ್ಲಿ ಇರ್ಲಿ.
ನಿಮ್ಮ ಚರಣಗಳಿಗೆ ನಮೋ ನಮೋ. ಭೂಲೋಕದಲ್ಲಿ ಕ್ಷತ್ರಿಯ ಕುಲ ಹತಮನಾದ ಕಾರ್ತವೀರ್ಯಾರ್ಜುನನು ಸಜ್ಜನರನ್ನು ಅಹಂಕಾರದಿಂದ ಬಾಧಿಸುತ್ತಿರುವ.